ಇದು ಬೆಂಗಳೂರು ಟು ಕಾರಿಡಾರ್ ಎಕ್ಸ್ಪ್ರೆಸ್ ಏನಿದೆ, ಅದಕ್ಕೆ ಮೂಲಭೂತ ಕಾರಣ ನಮ್ಮ ಎಸ್ ಸಿ ಮಾದೇವಪ್ಪನವರು. ಸೊ ಹಾಗಾಗಿ ಪ್ರತಿಯೊಂದು ಅವರು ಕೆಲಸಗಾರರಲ್ಲಿ ಅತ್ಯುತ್ತಮ ಕೆಲಸಗಾರರು. ಇದ್ರ ಮಧ್ಯೆ ಇನ್ನು ಕಳೆದ ಚುನಾವಣೆಯಲ್ಲಿ ನಮ್ಮ ಸನ್ಮಾನ್ಯ ದಿವಂಗತ ಧ್ರುವನಾರಾಯಣ ಅವರಿದ್ದರು. ಕೆಲವೇ ಮತಗಳ ಅಂತರದಿಂದ ಸೋತಿರ್ತಾರೆ. ಧ್ರುವನಾರಾಯಣ ಸಾಹೇಬ್ರು ಹೆಂಗೆ ಅಂತಂದರೆ, ಆಡು ಮುಟ್ಟಿದ ಸೊಪ್ಪಿಲ್ಲ ಅಂತಾರಲ್ಲ, ಹಂಗೆ ಅವರು ವಹಿಸ್ಕೊಂಡಿರೋ ಕೆಲಸಗಳನ್ನ ಎಲ್ಲ ವರ್ಗದಲ್ಲೂ, ಎಲ್ಲ ಜನಾಂಗದ, ಎಲ್ಲ ಡಿಪಾರ್ಟ್ಮೆಂಟಲ್ಲೂ ಕೆಲಸ ತಂದು ಕರ್ನಾಟಕ ರಾಜ್ಯದ ನಂಬರ್ 1 ಸಂಸದರಾಗಿದ್ದರು. ಅವರ ಒಂದು ಅನುಪಸ್ಥಿತಿಯಲ್ಲಿ ಈ ಒಂದು ಚುನಾವಣೆ ನಡೀತಿದ್ದು, ಅವರ ಮಗನಾದ ದರ್ಶನ್ ಧ್ರುವನಾರಾಯಣರು ಅದ್ಭುತವಾದ ಮತಗಳ ಅಂತರದಿಂದ ನಂಜನಗೂಡು ಶಾಸಕರಾಗಿದ್ದಾರೆ. ಅವರು ಈಗ 7 ತಿಂಗಳ ಸರ್ಕಾರದಲ್ಲಿ ಅದ್ಭುತವಾದ ಕೆಲಸಗಳನ್ನ, ಜನರ ಒಡನಾಟ, ಪ್ರತಿ ಜನಾಂಗದ ಮುಖಂಡರು, ಯುವಕರು, ಮಹಿಳೆಯರು ಎಲ್ಲರ ಜೊತೆಗೂ ನೀಟಾಗಿ ಸ್ಪಂದಿಸ್ತಾ ಪ್ರತಿಯೊಬ್ಬರಿಗೂ ಕೆಲಸ ಕಾರ್ಯಗಳನ್ನ ಚಾಚು ತಪ್ಪದೆ ಮಾಡ್ತಾ ಇದ್ದಾರೆ.
ಸರ್, ಈಗ
ನಮಗೆ ದೊರಕಿರತಕ್ಕಂತಹ ಉಸ್ತುವಾರಿ ಸಚಿವರಾದ ಎಸ್ ಸಿ ಮಾದಪ್ಪನವರು, ದರ್ಶನ್ ಧ್ರುವಣ್ಣನವರು, ಇವರಿಬ್ಬರು ಕಾಂಬಿನೇಷನಲ್ಲಿ ಮತ್ತು ನಮ್ಮ ಈ ಕ್ಷೇತ್ರದಲ್ಲಿ 8 ಕ್ಷೇತ್ರದಲ್ಲಿ 7 ಕ್ಷೇತ್ರ ಕಾಂಗ್ರೆಸ್ ಹಿಡಿತದಲ್ಲಿರೋದ್ರಿಂದ, ಎಲ್ಲ ಯೂತ್ ಶಾಸಕರಿರೋದ್ರಿಂದ ಖಂಡಿತ ನಮಗೆ ಈ ಬಾರಿ ಹೆಚ್ಚು ಕಮ್ಮಿ 1.5ರಿಂದ 2 ಲಕ್ಷ ಲೀಡಿಂಗಲ್ಲಿ 100ಕ್ಕೆ 100 ಗೆದ್ದೇ ಗೆಲ್ತೀವಿ ಅಂತ. ಯಾಕಂದರೆ ಬೇಸಿಕಲಿ ಚಾಮರಾಜನಗರ ಬಂದು ಕಾಂಗ್ರೆಸ್ನ ಭದ್ರಕೋಟೆ. ಸೊ ಇವತ್ತು ನಮ್ಮ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವರ ನೇತೃತ್ವದ ಸರ್ಕಾರದಲ್ಲಿ ಗ್ಯಾರಂಟಿಗಳು ತಲುಪಿಸ್ತಾ ಇದ್ದಾರೆ. ಪ್ರತಿ ಮನೆಗೂ, ಪ್ರತಿ ಹೆಣ್ಮಕ್ಳಿಗೂ ಗೃಹಲಕ್ಷ್ಮಿ, ಗೃಹಜ್ಯೋತಿ, ಶಕ್ತಿ ಇದು. ಹಂಗಾಗಿ ಈ 5 ಗ್ಯಾರಂಟಿಗಳಿಂದ ಪ್ರತಿಯೊಂದು ಹಳ್ಳಿಗಳಲ್ಲಿ ಇವತ್ತು ವಾತಾವರಣ ಏನು ಸೃಷ್ಟಿಯಾಗಿದೆ ಅಂದರೆ, ಯಾವುದೇ ಹೇಳಿ ಕೇಳಿದ್ರು ನಮ್ಗೆ 2,000 ರೂಪಾಯಿ ನಮ್ಮ ಕಷ್ಟದಲ್ಲಿದ್ದಾಗಲೂ 2,000 ರೂಪಾಯಿ ಬರ್ತಾಯಿತ್ತು. ಹಂಗಾಗಿ ನಾವು ಈ ದರ್ಶನ್ ಧ್ರುವನವರ ವರ್ಚಸ್ಸು, ಧ್ರುವನವರ ವರ್ಚಸ್ಸು, ಆಮೇಲೆ 7 ಕ್ಷೇತ್ರದ MLAಗಳ ವರ್ಚಸ್ಸಿಂದ ನಾವು 100ಕ್ಕೆ 100 ಚಾಮರಾಜನಗರ ಕ್ಷೇತ್ರನ ಈ ಸರಿ ಸುನಿಲ್ ಬೋಸ್ ಅವ್ರನ್ನ MP ಮಾಡೋ ಮುಖಾಂತರ ಈ ನಮ್ಮ ಭದ್ರಕೋಟೆನ ಭದ್ರಕೋಟೆಗೆ ಉಳಿಸ್ಕೊತೀವಿ ಅಂತ ಈ ಮೂಲಕ ಹೇಳ್ತಾ ಇದ್ದೀನಿ.